ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಅರ್ಥಪೂರ್ಣವಾದಂತಹ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ರೀಸನ್ನು ಕೂಡ ತುಂಬ ಇದೆ. ಸೊ ಏನು ಅನ್ನೋದನ್ನ ಹೇಳ್ತೀನಿ, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಮಕ್ಕಳ ಜೊತೆ ಊಟ ಮಾಡೋದು ಅಥವಾ ಮಕ್ಕಳ ಜೊತೆ ಏನೇ ಒಂದು ನಿದ್ದೆ ಮಾಡೋದಾಗಿರ್ಬೋದು, ಓಡಾಟ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಎಷ್ಟು ಮೆಮೊರೀಸ್ನ ತಂದೊಡ್ಡುತ್ತೆ ಅಂತ ಅಂದರೆ, ನಾವು ಚಿಕ್ಕ ಮಕ್ಕಳಿದ್ದಾಗ ಎಲ್ಲಿ ಊಟ ಮಾಡ್ತಾಯಿದ್ವಿ, ಹೇಗೆ ಊಟ ಮಾಡ್ತಾಯಿದ್ವಿ ಅನ್ನೋ ಕೆಲವೊಂದೊಂದು ನೆನಪು ನಮಗಿರುತ್ತೆ. ಅದೇ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತೀವಿ, ಹಾಕೊಡ್ತೀವಿ, ಇಷ್ಟನ್ನು ನೀನು ಇಷ್ಟು ಟೈಮಲ್ಲಿ ನೀನು ತಿನ್ನಲೇಬೇಕು ಅಂತ ಅಂತೀವಿ. ಬಟ್ ಅದಲ್ಲ ಆ್ಯಕ್ಚುಲಿ ಮಕ್ಕಳಿಗೆ ಊಟ ಮಾಡಿಸೋ ವಿಧಾನ. ಟಿವಿ ಎಲ್ಲ ಆಫ್ ಮಾಡಿ ಫೋನೆಲ್ಲ ಒಂದು ಕಡೆ ಎತ್ತಿಟ್ಟು ಅವರು ಅವರ ಒಂದು ಎಕ್ಸ್ಪೀರಿಯನ್ಸ್, ಸ್ಕೂಲಲ್ಲಾದಂತಹ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕತೆಗಳು ಹೇಳೋದಾಗಿರ್ಬೋದು ಅಥವಾ ಕತೆಗಳನ್ನ ಕೇಳೋದಾಗಿರ್ಬೋದು, ಕೆಲವೊಂದೊಂದು ಮಾತುಗಳನ್ನ ಆ ಟೈಮಲ್ಲಿ ಆಡ್ಕೊಂಡು ಊಟ ಮಾಡ್ತೀವಲ್ಲ, ಅದು ಒಂದು ಒಳ್ಳೆ ಒಂದು ಬಾಂಧವ್ಯನ ಜಾಸ್ತಿ ಮಾಡುತ್ತೆ ತಾಯಿ ಮತ್ತು ಮಕ್ಕಳ ನಡುವೆ ಅಂತ ಅನಿಸುತ್ತೆ ನನಗನ್ನಿಸ್ದಂಗೆ ಪರ್ಸ್ನಲಿ. ಯಾಕಂದರೆ ನಾನು ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಜೊತೆ ಊಟ ಮಾಡ್ತಾ ಇರ್ಬೋದಾಗಿರ್ಬೋದು ಅಥವಾ ಆಟ ಆಡ್ತಾ ಇರ್ಬೋದಾಗಿರ್ಬೋದು, ಒಂದು ಪುಟ್ಟ ಹಣ್ಣನ್ನು ತಿನ್ನಬೇಕು ಅಂದರೂ ಕೂಡ ಮಕ್ಕಳು ನಾನು ಎಲ್ಲ ಮೂರು ಜನ ಕೂತ್ಕೊಂಡು ಒಟ್ಟಿಗೆ ಶೇರ್ ಮಾಡಿಕೊಂಡು ತಿಂತೀವಿ. ಸೊ ಆ ಥರ ನಾವು ಮಾಡಿದ್ರೆ ಅವರು ಹೊರಗೆ ಅಂದರೆ ಫ್ರೆಂಡ್ಸ್ಗಳ ಜೊತೆ ಆಗಿರ್ಬೋದು, ಆ ಥರ ಕೂತ್ಕೊಂಡು ಅವರು ಕೂಡ ತಿನ್ನೋದು ಅದೇ ರೀತಿ ಕಲಿತಾರೆ. ಸೊ ನೀವು ಕೂಡ ಅಷ್ಟೇ, ನಿಮ್ಮ ಮನೆಯಲ್ಲಿ ಮಕ್ಕಳು ಯಾರಾದರೂ ಇದ್ದರು ಅಂತ ಅಂದರೆ ನೀವು ಮೇಯ್ನಾಗಿ ಟಿವಿನ ಆಫ್ ಮಾಡಿ ಫೋನನ್ನು ನಿಮ್ಮಿಂದ ನೀವು ದೂರ ಇಟ್ಕೊಳ್ಳಿ. ಮಕ್ಕಳ ಜೊತೆ ಟೈಮ್ನ ತುಂಬ ಸ್ಪೆಂಡ್ ಮಾಡಿ. ಆವಾಗ ಮಕ್ಕಳುಗಳು ಕೂಡ ಒಂದು ಹೆಲ್ದಿ ಟೈಮ್ನ ಸ್ಪೆಂಡ್ ಮಾಡ್ತವೆ. ಅದು ಒಂದು ಮೆಮೊರೀಸ್ ಥರ ಸ್ಟೋರ್ ಆಗಿ ಇರುತ್ತೆ. ಸೊ ಅಮ್ಮ ಒಂದು ಕಡೆ ಮಕ್ಕಳಿಗೆ ಊಟ ತಿನ್ನಿಸೋದು, ಅಪ್ಪ ಒಂದು ಕಡೆ ಕೂತ್ಕೊಂಡು ತಿನ್ನೋದು, ಅಥವಾ ಇನ್ನೊಬ್ಬರು ಎಲ್ಲೋ ಹೋಗಿ ತಿನ್ಕೊಂಡು ಕೂತ್ಕೊಳ್ಳೋದು, ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರೂ ಆದಷ್ಟು ಮಕ್ಕಳು ತಿನ್ನಲ್ಲ ಅಂದರೂ ಒಂದು ತಟ್ಟೆಗೆ ಒಂದು 4-5 ತುತ್ತನ್ನು ಹಾಕಿ ನೀನಿಷ್ಟು ತಿನ್ನಬೇಕಮ್ಮ ನಮ್ಮ ಜೊತೆ ಅಂತ ಅನ್ನಿ. ಸೊ ಖಂಡಿತವಾಗ್ಲೂ ಮಕ್ಕಳು ಎಷ್ಟು ಬೇಗ ತಿನ್ನೋದನ್ನ ಕಲಿತವೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಮೊದಲನೇ ಮಗಂಗೆ ಏನು ಮಾಡ್ತಾಯಿದ್ದೆ ಅಂದರೆ ರೈಮ್ಸ್ ಹಾಕೊಟ್ಬಿಟ್ಟು ಕೂರಿಸ್ಕೊಂಡು ತಿನ್ನಿಸ್ತಾ ಇದ್ದೆ. ಬಟ್ ಅದೇ ನನ್ನ ಎರಡನೇ ಮಗಳು ಏನು ಮಾಡಿದ್ಲು ಅಂದರೆ, ಅವನಿಗೆ ನಾನು ಹಾಕ್ಕೊಡ್ತಿದ್ದೆ, ಇವಳು ನನಗೂ ಹಾಕ್ಕೊಡು, ನನಗೆ ತಿನ್ನಿಸ್ಬೇಡ ಅಂತ ಹಠ ಮಾಡ್ತಾಯಿದ್ಲು. ಸೊ ಓಕೆ, ಅವಳಿಗೂ ಕೂಡ ಹಾಕ್ಕೊಟ್ಟು ತಿನ್ನಿಸೋಣ ಅಂತ ಅಂದ್ಬಿಟ್ಟು ನಾವು ಮೂರು ಜನ ಕುತ್ಕೊಂಡು ತಿನ್ನೋದನ್ನ ರೂಢಿ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿದೆ, ಒಂದು ಫೀಲಿಂಗ್ಸೇ ಒಂಥರ ಡಿಫ್ರೆಂಟ್ ಫೀಲಿಂಗ್ಸ್ ಅಂತಲೇ ಅನ್ಬೋದು. ಹಾಗೆ ನೀವು ಕೂಡ ನಿಮ್ಮ ಮಕ್ಕಳ ಜೊತೆ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ ಹೆಲ್ದಿ ಆದಂತಹ ಒಂದು ಡಿನ್ನರ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಲಂಚ್ನ ಅಟ್ಲೀಸ್ಟ್ ದಿನಕ್ಕೆ ಒಂದು ಲಂಚ್, ಟಿಫನ್ ಅಥವಾ ಡಿನ್ನರ್ ಯಾವುದಾದ್ರೂ, ಲಂಚ್ ಅಂದರೆ ಲಂಚ್ ಆಗಿರ್ಬೋದು, ಟಿಫನ್ ಆಗಿರ್ಬೋದು, ಸ್ಕೂಲ್ಗೆ ಹೋಗ್ತಾರೆ.
ಅದೇ ಒಂದು ಡಿನ್ನರ್ ಸ್ವಲ್ಪ ಒಂದು ಅರ್ಧ ಗಂಟೆ ಬೇಗನೆ ಕೂತ್ಕೊಳ್ಳಿ, ಆದರೆ ಊಟನ ಬೇಗ ತಿನ್ನಿಸೋದು ರೂಢಿ ಮಾಡಿಸಿ. ನೀವು ಕೂಡ ಜೊತೆಗೆ ಸೇರಿಕೊಂಡು ಊಟ ಮಾಡಿ. ಮಕ್ಕಳ ಜೊತೆ ಊಟ ಮಾಡೋದೇ ಒಂಥರ ಸಂಭ್ರಮ ಅನಿಸುತ್ತೆ ನಿಮಗೂ ಕೂಡ. Thank you so much.